ಬೊಜ್ಜು ಈಗ ಎಲ್ಲರನ್ನೂ ಕಾಡುವ ಸಮಸ್ಯೆ. ಅದರಲ್ಲೂ ಬೆಲ್ಲಿ ಫ್ಯಾಟ್ ಕರಗಿಸುವುದಂತೂ ಬಹುದೊಡ್ಡ ಸವಾಲು. ಹೊಟ್ಟೆ ಭಾಗದಲ್ಲಿ ಬೊಜ್ಜು ಜಾಸ್ತಿಯಾದ್ರೆ ನಮಗಿಷ್ಟವಾದ ಡ್ರೆಸ್ ಹಾಕುವಂತಿಲ್ಲ. ಟೈಟ್ ಫಿಟ್ಟಿಂಗ್ ಬಟ್ಟೆಗಳಿಂದ ದೂರವೇ ಇರಬೇಕು. Don't worry, ಈ ಟಮ್ಮಿಯನ್ನು ಕೂಡ ನೀವು ಈಸಿಯಾಗಿ ಕರಗಿಸಬಹುದು. ಡಯಟ್ Soda ಕುಡಿಯುವುದು ಬಿಟ್ಟು ಬಿಡಿ. ಡಯಟ್ Soda ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಲ್ಲಿ ಕೃತಕ ಸ್ವೀಟ್ನರ್ ಇರುತ್ತದೆ. ಅದನ್ನು ಕುಡಿಯೋದ್ರಿಂದ ಬೊಜ್ಜು ಜಾಸ್ತಿಯಾಗುತ್ತದೆ. ಡಯಟ್ Soda ಅಥವಾ ತಂಪು ಪಾನೀಯವನ್ನು ವಾರದಲ್ಲಿ 2ಕ್ಕಿಂತ ಹೆಚ್ಚು ಬಾರಿ ಕುಡಿದ್ರೆ ನಿಮ್ಮ ತೂಕ ಹೆಚ್ಚಾಗುತ್ತದೆ. Green tea ಕುಡಿಯಿರಿ. ದಿನಕ್ಕೆ 3 ಬಾರಿ Green tea ಕುಡಿಯೋದ್ರಿಂದ ಹೊಟ್ಟೆಯ ಭಾಗದ ಬೊಜ್ಜು ಕಡಿಮೆಯಾಗುತ್ತದೆ. ದಿಢೀರನೆ ಪರಿಣಾಮ ಗೊತ್ತಾಗದೇ ಇದ್ರೂ ನಿರಂತರವಾಗಿ Green tea ಕುಡಿಯುತ್ತಾ ಬಂದ್ರೆ ತೂಕ ಇಳಿಸಬಹುದು. ಪ್ರತಿದಿನ Dry Fruits ಸೇವನೆ. ನಿಮ್ಮ ನಿತ್ಯದ ಡಯಟ್ನಲ್ಲಿ ಬಾದಾಮ್ ಮತ್ತೆ ವಾಲ್ನಟ್ ಅನ್ನು ಸೇರ್ಪಡೆ ಮಾಡಿ. ಆದ್ರೆ ದಿನಕ್ಕೆ ಕೇವಲ 4 ಬಾದಾಮಿಯನ್ನು ಮಾತ್ರ ತಿನ್ನುವುದು ಉತ್ತಮ. ಪ್ರತಿನಿತ್ಯ Dry Fruits ಸೇವನೆಯಿಂದ ಬೊಜ್ಜು ಕರಗುತ್ತದೆ. ಅಡುಗೆಗೆ ತೆಂಗಿನ ಎಣ್ಣೆ ಬಳಸಿ. ಅಡುಗೆಗೆ ತೆಂಗಿನ ಎಣ್ಣೆ ಬಳಸಲು ಎಲ್ಲರೂ ಇಷ್ಟಪಡುವುದಿಲ್ಲ. ಅದರಲ್ಲಿ ಹೆಚ್ಚು ರುಚಿ ಇರೋದಿಲ್ಲ ಅನ್ನೋ ಭಾವನೆ ಇದೆ. ಆದ್ರೆ ತೂಕ ಇಳಿಸಬೇಕು ಅಂತಾದ್ರೆ ಇವತ್ತಿನಿಂದಲೇ ಅಡುಗೆಗೆ ತೆಂಗಿನ ಎಣ್ಣೆ ಬಳಸಲು ಆರಂಭಿಸಿ. ಕಾಳು ಮೆಣಸಿನ ಪುಡಿ ಬಳಸಿ. ನಿಮ್ಮ ಸಲಾಡ್ ಅಥವಾ ಇತರ ತಿನಿಸುಗಳ ಮೇಲೆ ಕಾಳುಮೆಣಸಿನ ಪುಡಿ ಉದುರಿಸಿ. ಯಾಕಂದ್ರೆ ಫ್ಯಾಟ್ ಬರ್ನ್ ಮಾಡಲು ಬೆಸ್ಟ್ ಉಪಾಯ ಇದು. ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡೋದು ಮಾತ್ರವಲ್ಲ, ಇತರ ಉದರ ಸಂಬಂಧಿ ಕಾಯಿಲೆಗೂ ಪರಿಹಾರ ಸಿಗುತ್ತದೆ. ಕಾಳುಮೆಣಸು ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುವುದರಿಂದ ತೂಕ ಕಡಿಮೆಯಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.